ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಜರು ಪ್ರಕ್ರಿಯೆಯ ಒಂದು ಫೋಟೋ ಕೂಡ ರಿವೀಲ್ ಆಗಿದೆ. ನೋಡಿ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯದ ಒಂದಷ್ಟು ಬೆಳವಣಿಗೆಗಳಾಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆ ನಡೆದಿದೆ. ಆ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ ಅನ್ನೋದು ಕೂಡ ಬಹಳ ಮುಖ್ಯ. ಈ ನಡುವೆ ಸ್ಟೋನಿ ಬ್ರೂಕ್ನಲ್ಲಿ ನಡೆದಿದ್ದಂತಹ ಮಹಜರು ಪ್ರಕ್ರಿಯೆಯ ಒಂದು ಫೋಟೋ ಕೂಡ ರಿವೀಲ್ ಆಗಿದೆ. ದರ್ಶನ್, ನಾಗರಾಜ್, ವಿನಯ್, ಚಿಕ್ಕಣ್ಣ ಫೋಟೋದಲ್ಲಿರುವುದು ಗೊತ್ತಾಗಿದೆ. ನಾಲ್ವರನ್ನ ಮಹಜರಿಗೆ ಪೊಲೀಸ್ನವರು ಕರೆದೊಯ್ದಿದ್ರು. ಆ ಫೋಟೋ ಸದ್ಯ ರಿವೀಲ್ ಆಗಿದೆ. ಸೊ ಸ್ಟೋನಿ ಬ್ರೂಕ್ನಲ್ಲಿ ನಡೆದಿದ್ದಂತಹ ಮಹಜರು ಪ್ರಕ್ರಿಯೆಯ ಫೋಟೋ ಅದು. ಆ ಫೋಟೋದಲ್ಲಿ ದರ್ಶನ್, ನಾಗರಾಜ್, ವಿನಯ್, ಚಿಕ್ಕಣ್ಣ ಫೋಟೋ ಇದೆ. ನಾಲ್ವರನ್ನ ಮಹಜರಿಗೆ ಪೊಲೀಸ್ನವರು ಕರೆದೊಯ್ದಿದ್ದಂತಹ ಫೋಟೋ ಸದ್ಯ ರಿವೀಲ್ ಆಗಿದೆ. ನೀವು ಗಮನಿಸ್ತಾ ಇದ್ದೀರಿ ನೋಡಿ, ಅದರಲ್ಲಿ ದರ್ಶನ್ ಇರ್ಬೋದು, ಚಿಕ್ಕಣ್ಣ ಇರ್ಬೋದು, ವಿನಯ್ ಇರ್ಬೋದು, ಹಾಗೇನೆ ನಾಗರಾಜ್ ಅನ್ನೋರು ಇದ್ದಾರೆ. ಸೊ ಮಹಜರು ಪ್ರಕ್ರಿಯೆ ಒಂದು ಫೋಟೋ ಸದ್ಯ ರಿವೀಲ್ ಆಗಿದೆ. Zee Kannada News ನ ಎಕ್ಸ್ಕ್ಲೂಸಿವ್ ಫೋಟೋ ಇದು. ಎಕ್ಸ್ಕ್ಲೂಸಿವ್ ಈ ದೃಶ್ಯದಲ್ಲಿ ನೀವು ಗಮನಿಸಬಹುದು, ದರ್ಶನ್, ಚಿಕ್ಕಣ್ಣ, ನಾಗರಾಜ್ ಹಾಗೂ ವಿನಯ್ ಇದ್ದಾರೆ. ರೈಟ್, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ನೀವು ಗಮನಿಸ್ತಾ ಇದ್ದೀರಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಮಗದೊಂದು ಕಡೆ ದರ್ಶನ್ ಕೂಡ ಜಾಮೀನಿಗೆ ಒಂದಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಚಾರ್ಜ್ ಶೀಟ್ನಲ್ಲಿ ಏನಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ನಡುವೆ ಮಹಜರು ಪ್ರಕ್ರಿಯೆಯ ಒಂದು ಫೋಟೋ ರಿವೀಲ್ ಆಗಿದೆ. Zee Kannada News ನ ಎಕ್ಸ್ಕ್ಲೂಸಿವ್ ಫೋಟೋ ಇದು. ನೀವು ಇದರಲ್ಲಿ ಗಮನಿಸಬಹುದು. ದರ್ಶನಲ್ಲಿ ಕೂತಿರೋದನ್ನ ಗಮನಿಸ್ತಾ ಇದ್ದೀರಿ. ಮಗದೊಂದು ಕಡೆ ದರ್ಶನ್ ಮ್ಯಾನೇಜರ್ ನಾಗರಾಜ್ ಇದ್ದಾರೆ, ಮಗದೊಂದು ಕಡೆ ವಿನಯ್ ಹಾಗೇನೆ ಚಿಕ್ಕಣ್ಣ ಇರೋದನ್ನ ನೀವಿಲ್ಲಿ ಗಮನಿಸಬಹುದು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣವನ್ನ ಬೆನ್ನಹತ್ತಿದಂತಹ ನೋಡಿ, ಈ ಫೋಟೋದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ದರ್ಶನ್ ಹಿಂಭಾಗದಲ್ಲಿ ಪವನ್ ಕೂಡ ನಿಂತಿದ್ದಾನೆ. ಮಗದೊಂದು ಕಡೆ ಲಾರಿ ಮುಂಭಾಗದಲ್ಲಿರುವಂತಹ ರೇಣುಕಾಸ್ವಾಮಿಯ ಫೋಟೋವನ್ನ ಹೊಡೆದ ನಂತರ ತೆಗೆದಿರುವಂತಹ ಫೋಟೋ ಇದು. ಸೊ ಪವನ್ ಮೊಬೈಲನ್ನ ರಿಟ್ರೀವ್ ಮಾಡಿದ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಫೋಟೋ ಇದು. ಸೊ ನೀವು ನೋಡ್ತಾ ಇದ್ದೀರಿ, ಅಲ್ಲಿ ಚಿಕ್ಕಣ್ಣ ಇರೋದನ್ನ ನೀವಿಲ್ಲಿ ಗಮನಿಸಬಹುದು. ಮಹಜರು ಪ್ರಕ್ರಿಯೆಯ ಸಂದರ್ಭದ ಒಂದು ಫೋಟೋ. ಮಗದೊಂದು ಕಡೆ ಪವನ್ ತೆಗೆದಂತಹ ಫೋಟೋ, ರೇಣುಕಾಸ್ವಾಮಿಯ ಫೋಟೋ. ಲಾರಿ ಮುಂಭಾಗದಲ್ಲಿ ರೇಣುಕಾಸ್ವಾಮಿ ಕೂತ ಭಂಗಿಯಲ್ಲಿರುವಂಥದ್ದು, ಮುಖದಲ್ಲಿ ಭಯ, ಆತಂಕ ಇದೆ. ಆ ಫೋಟೋವನ್ನು ತೆಗೆದಿದ್ದು ಯಾರು ಅಂತ ಹೇಳಿದ್ರೆ ಪವನ್. ಸೊ ಬೀಭತ್ಸ ಭೀಕರ ಕೃತ್ಯ, ಅಮಾನವೀಯವಾಗಿ ರೇಣುಕಾಸ್ವಾಮಿ ಹತ್ರ ದರ್ಶನ್ ಮತ್ತು ಗ್ಯಾಂಗ್ ನಡೆದುಕೊಂಡಿದೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಇನ್ನೂರ ಮೂವತ್ತೊಂದು ಸಾಕ್ಷಿಗಳನ್ನ ಈಗಾಗಲೇ ಪೊಲೀಸ್ನವರು ಕಲೆ ಹಾಕಿದ್ದಾರೆ. ಸೊ ಹದಿನೇಳು ಆರೋಪಿಗಳ ಪಾತ್ರ ಏನು ಅನ್ನೋದನ್ನ ಉಲ್ಲೇಖ ಮಾಡಿದ್ದಾರೆ. ಈ ನಡುವೆ ನೋಡಿ, ನೀವು ಗಮನಿಸ್ತಾ ಇದ್ರಿ, ಈ ಒಂದು ಪ್ರಕರಣದಲ್ಲಿ ದರ್ಶನ್ ಪಾತ್ರ ಏನು ಅಂತ ನೋಡೋದಾದ್ರೆ ಕಿಡ್ನ್ಯಾಪ್ನಿಂದ ಹಿಡಿದು ಕೊಲೆ, ಸಾಕ್ಷಿ ನಾಶ, ಪಿತೂರಿ ಎಲ್ಲದಕ್ಕೂ ಸಾರಥಿ ಸ್ವತಃ ದರ್ಶನ್ನೇ. ರೇಣುಕಾಸ್ವಾಮಿ ಕೊಲೆಗೆ ಸ್ಕೆಚ್ ಹಾಕಿದ್ಯಾರು ಅಂದ್ರೆ ಇದೇ ದರ್ಶನ್. ಸೊ ಪವನ್ ತೆಗೆದಂತಹ ರೇಣುಕಾಸ್ವಾಮಿಯ ಫೋಟೋವನ್ನ ಒಂದು ಕಡೆ ನೀವು ನೋಡ್ತಾ ಇದ್ದೀರಿ, ಮಗದೊಂದು ಕಡೆ ಮಹಜರು ಪ್ರಕ್ರಿಯೆಯ ಆ ಫೋಟೋವನ್ನ ಕೂಡ ನೀವು ಇಲ್ಲಿ ಗಮನಿಸಬಹುದು. ಆ ಫೋಟೋದಲ್ಲಿ ದರ್ಶನ್, ನಾಗರಾಜ್, ವಿನಯ್, ಚಿಕ್ಕಣ್ಣ ಇದ್ದಾರೆ. ಡಿ ಗ್ಯಾಂಗ್ನಿಂದ ಮತ್ತಷ್ಟು ಭಯಾನಕ ಕೃತ್ಯಗಳು ಬಹಿರಂಗ. ಪವನ್ ಮೊಬೈಲ್ ರಿಟ್ರೀವ್ ವೇಳೆ ಕ್ರೌರ್ಯ ಕೂಡ ಬಯಲಾಗಿದೆ. ರೇಣುಕಾಸ್ವಾಮಿ ತೆಗೆದಿದ್ದ ರೇಣುಕಾಸ್ವಾಮಿಯ ಫೋಟೋವನ್ನ ಆರೋಪಿ ಪವನ್ ತೆಗೆದಿರ್ತಾನೆ. ತನಿಖೆಯ ವೇಳೆ ಮೊಬೈಲ್ನಲ್ಲಿ ಪತ್ತೆಯಾಗಿದೆ ಆ ಫೋಟೋ. ಪವನ್ ಫೋನ್ನಲ್ಲಿ ಎರಡು ಫೋಟೋಗಳು ಪತ್ತೆಯಾಗಿದೆ. ಎಸ್, ಡಿ ಗ್ಯಾಂಗ್, ದರ್ಶನ್ ಮತ್ತು ಗ್ಯಾಂಗ್ ಮಾಡಿದಂತಹ ಬೀಭತ್ಸ ಕೃತ್ಯದ ಒಂದೊಂದೇ ವಿಚಾರ ನೋಡಿ ಹೊರಗೆ ಬರ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಟೆಕ್ನಿಕಲ್ ಎವಿಡೆನ್ಸ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ಎವಿಡೆನ್ಸನ್ನು ಕಲೆ ಹಾಕುವ ಸಂದರ್ಭದಲ್ಲಿ ಪ್ರತಿಯೊಬ್ಬ ಆರೋಪಿಯ ಫೋನು ರಿಟ್ರೀವನ್ನು ಮಾಡಲಾಗಿರುತ್ತೆ. ನೋಡಿ, ಆ ಬೀಭತ್ಸ ಕೃತ್ಯದ ಫೋಟೋವನ್ನು ನೀವಿಲ್ಲಿ ಗಮನಿಸ್ತಾ ಇರಿ. ಒಂದು ಕಡೆ ನೀವು ನೋಡ್ತಾ ಇದ್ದೀರಿ, ಅದೇ ಲಾರಿಯ ಮುಂಭಾಗದಲ್ಲಿ ರೇಣುಕಾ ಸ್ವಾಮಿಯನ್ನ ಹೊಡೆದ ನಂತರ ಆ ರೇಣುಕಾಸ್ವಾಮಿ ಆತಂಕದಲ್ಲಿ ಭಯದಲ್ಲಿರುವಂತಹ ಒಂದು ಫೋಟೋ. ಮಗದೊಂದು ಕಡೆ ನೀವು ನೋಡ್ತಾ ಇದ್ದೀರಿ, ಅದೇ ರೇಣುಕಾಸ್ವಾಮಿ ಮೇಲೆ ಯಾವ ರೀತಿ ಹಲ್ಲೆ ಮಾಡಿದ್ದಾರೆ ಆ ಫೋಟೋವನ್ನ ಪವನ್ ತೆಗೆದಿರೋದು. ನೋಡಿ, ಜೂನ್ ಎಂಟರಂದು ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಗಂಟೆಯವರೆಗೂ ನಿರಂತರವಾಗಿ ಹಲ್ಲೆ ಮಾಡಲಾಗಿದೆ. ಹಲ್ಲೆ ಮಾಡುವಾಗ ಸ್ಟೋನಿ ಬ್ರೂಕ್ನಲ್ಲಿದ್ದಂತಹ ಆರೋಪಿ ದರ್ಶನ್ನನ್ನು ನೀವಿಲ್ಲಿ ಗಮನಿಸಬಹುದು. ಇನ್ನು ಸ್ಟೋನಿ ಬ್ರೂಕ್ ಪಬ್ಗೆ ಹೋಗಿ ದರ್ಶನ್ಗೆ ಪವನ ಫೋಟೋವನ್ನು ತೋರಿಸಿರ್ತಾನೆ. ಫೋಟೋ ನೋಡಿ ನಾಲ್ಕುವರೆಗೆ ದರ್ಶನ್ ಶೆಡ್ಡಿಗೆ ಹೋಗಿರೋದು. ಶೆಡ್ಗೆ ಹೋಗಿ ರೇಣುಕಾಸ್ವಾಮಿ ಮೇಲೆ ಮತ್ತೆ ದರ್ಶನ್ ಹಲ್ಲೆಯನ್ನು ಮಾಡಿರೋದು. ದರ್ಶನ್ ಹೋದ ಮೇಲೆ ಮತ್ತಷ್ಟು ಕ್ರೂರವಾಗಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಬಗ್ಗೆ ಕಂಪ್ಲೀಟ್ ಆಗಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ನೋಡಿ, ಇಷ್ಟೇ ವಿಷಯ. ರೇಣುಕಾಸ್ವಾಮಿ ಹತ್ಯೆಯಾಗಿದೆ. ಹತ್ಯೆಯನ್ನು ಮಾಡಿದವರು ದರ್ಶನ್ ಮತ್ತು ಗ್ಯಾಂಗ್. ಎಸ್, ಪ್ರೀ ಪ್ಲ್ಯಾನ್, ಒಂದು ಬ್ಲೂ ಪ್ರಿಂಟ್ ಹಾಕೊಂಡ್ರು ನೋಡಿ, ಯಾರ್ಯಾರು ಯಾವ್ಯಾವಾಗ ಏನೇನು ಮಾಡಬೇಕು ಇದೆಲ್ಲವನ್ನ ಪ್ಲ್ಯಾನ್ ರೂಪುರೇಷೆಯನ್ನು ಸಿದ್ಧಪಡಿಸೋದು, ಸ್ಕೆಚ್ನ ಹಾಕಿದ್ದೆ ಸ್ವತಃ ದರ್ಶನ್. ಕಿಡ್ನ್ಯಾಪಿಂದ ಹಿಡಿದು ಕೊಲೆ ಇರ್ಬೋದು, ಸಾಕ್ಷಿನಾಶ ಇರ್ಬೋದು, ಪಿತೂರಿ ಇರ್ಬೋದು, ಎಲ್ಲದಕ್ಕೂ ಸಾರಥಿಯೇ ಈ ದರ್ಶನ್. ಈ ನಡುವೆ ಪವನ್ ಮೊಬೈಲ್ನಲ್ಲಿ ನೋಡಿ ಎರಡು ಫೋಟೋಗಳು ಲಭ್ಯವಾಗಿದೆ. ಒಂದು ಫೋಟೋ, ನೀವು ಎರಡೂ ಫೋಟೋದಲ್ಲಿ ಆ ಲಾರಿಯನ್ನು ಗಮನಿಸಬಹುದು. ಲಾರಿ ಮುಂಭಾಗದಲ್ಲಿ ಆತಂಕ ಭಯದಲ್ಲಿ ಕಣ್ಣೀರಿಡ್ತಿರುವಂತಹ ರೇಣುಕಾ ಸ್ವಾಮಿಯ ಒಂದು ಫೋಟೋ, ಮಗದೊಂದು ಕಡೆ ಅಲ್ಲೇ ಬಿದ್ದು ಒದ್ದಾಡ್ತಾ ಇರುವಂತಹ ರೇಣುಕಾ ಸ್ವಾಮಿಯ ಮತ್ತೊಂದು ಫೋಟೋವನ್ನು ನೀವಿಲ್ಲಿ ಗಮನಿಸಬಹುದು.
ರೇಣುಕಾಸ್ವಾಮಿಯ ಆ ಫೋಟೋವನ್ನು ತೆಗೆದಿದ್ಯಾರು ಅಂತ ನೋಡೋದಾದರೆ ಅದು ಪವನ್. ತನಿಖೆಯ ವೇಳೆ ಮೊಬೈಲ್ನಲ್ಲಿ ಈ ಫೋಟೋಗಳು ಪತ್ತೆಯಾಗಿದೆ. ಪವನ್ ಫೋನ್ನಲ್ಲಿ ಎರಡು ಫೋಟೋಗಳು ಪತ್ತೆಯಾಗಿರೋದನ್ನು ನೀವಿಲ್ಲಿ ಗಮನಿಸಬಹುದು. ಅದೇ ಎರಡು ಫೋಟೋಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ದರ್ಶನ್ ಬರೋದಕ್ಕೆ ಮುಂಚೆ ರೇಣುಕಾಸ್ವಾಮಿ ಮೇಲೆ ಆ ಆರೋಪಿಗಳು ಹಲ್ಲೆ ಮಾಡಿದ್ದಾರೆ. ಜೂನ್ ಎಂಟರಂದು ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕು ಗಂಟೆವರೆಗೂ ಕೂಡ ನಿರಂತರವಾಗಿ ಹಲ್ಲೆ ಮಾಡಿದ್ದಾರೆ, ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡುವಾಗ ಸ್ಟೋನಿ ಬ್ರೂಕ್ ಪಬ್ನಲ್ಲಿದ್ದ ದರ್ಶನ್ ಆ ಫೋಟೋವನ್ನು ನೋಡಿ ಮತ್ತೆ ಸ್ಪಾಟಿಗೆ ಬರೋದು, ಆಮೇಲೆ ಮತ್ತೆ ನಿರಂತರವಾಗಿ darshan renukaswamy ಮೇಲೆ ಹಲ್ಲೆ ಮಾಡೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.